ವಿಧಾನ ಪರಿಷತ್ತಿನಲ್ಲಿಂದು ಪ್ರಶ್ನೋತ್ತರ ಕಲಾಪ ಆರಂಭಗೊಂಡಿದ್ದು, ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಆಗಮಿಸುವ ದೇವಾಲಯಗಳಿಗೆ ಪ್ರಾಧಿಕಾರ ನೀಡಲಾಗುವುದು ಎಂದು ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದ್ದಾರೆ. ಸದಸ್ಯ ವೆಂಕಟೇಶ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ವಾರ್ಷಿಕ 25 ಲಕ್ಷ ರೂಪಾಯಿಗೂ ಅಧಿಕ ಆದಾಯ ಗಳಿಸುವ ದೇವಾಲಯಗಳನ್ನು ಪ್ರಾಧಿಕಾರದಡಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಅವ್ಯವಸ್ಥೆಗಳಿದೆ, ಅದನ್ನೆಲ್ಲ ಕೂಡ ಸರಿ ಮಾಡುವಂಥ ಕೆಲಸ ಪ್ರಾರಂಭ ಮಾಡ್ತೀವಿ. ಇನ್ನೊಂದು 2-3 ವರ್ಷದಲ್ಲಿ ಎಲ್ಲ ಸಹಜವಾಗಿ ಒಂದು ಒಳ್ಳೆಯ ಸುಸ್ಥಿತಿಗೆ ಬರುತ್ತೆ ಸರ್. ಅಲ್ಲೇನಾಗಿದೆ, 4 ಎಕರೆ ಮಾತ್ರ ಇದೆ, ಉಳಿದಿರ್ತಕ್ಕಂಥದ್ದು ಎಲ್ಲ ಮನೆಗಳು, ಶಾಲೆ ಎಲ್ಲ ಬೇರೆ ಬೇರೆ ಎಲ್ಲನೂ ಹಿಂದೆನೆ ಭಾಳ ಹಿಂದೆನೆ ಕಟ್ಬಿಟ್ಟಿದ್ದಾರೆ.
ಎಲ್ಲ ಇಂಜಿನಿಯರ್ ಹೇಳ್ತಾರೆ.
ಆ 4 ಎಕರೆಯಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಬರೀ 4 ಎಕರೆ 108 ದೇವಸ್ಥಾನ ಇದೆ, ಅಷ್ಟು ಕ್ಲಿಯರ್ ಆಗಬೇಕಾಗಿದ್ದರೆ ಅದಕ್ಕೆ ಇನ್ನು 10 ಎಕರೆ ಜಾಗ ಬೇಕು ಅಂತೇಳಿ 239/2 ಇಲ್ಲಿ 31 ಎಕರೆ 18 ಗುಂಟೆ ಜಮೀನಿದೆ ಸಭಾಧ್ಯಕ್ಷರೇ. ಇಲ್ಲಿ 10 ಎಕರೆ ಕೇಳಿದ್ದಾರೆ, ಜಿಲ್ಲಾಧಿಕಾರಿಗಳು ಪ್ರಾದೇಶಿಕ ಆಯುಕ್ತರಿಗೆ ಕಳಿಸಿದ್ದಾರೆ. ಅಲ್ಲಿ ಕ್ಲಿಯರ್ ಆಗಿ ಬಂದರೆ ಈ ಅಲ್ಲಿರ್ತಕ್ಕಂಥವ್ರನ್ನೆಲ್ಲ ತೆರವು ಮಾಡಿ 108 ದೇವಸ್ಥಾನ ಪ್ಲಸ್ ಇದು ದೇವರ ದಾಸಿಮಯ್ಯ ದೇಗುಲ ಕ್ಲಿಯರ್ ಆಗುತ್ತೆ. ನಿಧಾನ ಆಗಿರೋದಂತೂ ನಿಜ ಸಭಾಧ್ಯಕ್ಷರೇ. ಇದನ್ನು ತ್ವರಿತಗತಿಯಲ್ಲಿ ಮಾಡೋದಕ್ಕೆ ನಾನು ಕೂಡ ಹೇಳ್ತೀನಿ.
ಸಭಾನಾಯಕರೇ, ಬೇಗ ತರಿಸ್ಕೊಡಿ ನೆಕ್ಸ್ಟ್.
ಕರ್ನಾಟಕದ ವಿಶ್ವವಿದ್ಯಾಲಯಗಳಲ್ಲಿ ಸಾಹಿತಿಗಳು, ಚಿಂತಕರು, ಕ್ರಾಂತಿಕಾರಿಗಳ ಅಧ್ಯಯನ ಪೀಠಗಳನ್ನು ಸ್ಥಾಪಿಸಲಾಗುವುದು ಎಂದು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ತಿಳಿಸಿದ್ದಾರೆ. ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಅವರು, ಅಧ್ಯಯನ ಪೀಠದಲ್ಲಿ ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸ, ಕಾರ್ಯಾಗಾರ ಸೇರಿದಂತೆ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು.
216 ಎಕರೆ.
ವಿಶ್ವವಿದ್ಯಾಲಯಗಳಿಗೆ ಸರ್ಕಾರ ಅಗತ್ಯ ಆರ್ಥಿಕ ಅನುದಾನ ಒದಗಿಸಲಿದೆ ಎಂದು ಹೇಳಿದರು.
ಅವರಿಗಾಗಲೇ ಅವರು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಅಪ್ರೂವ್ ಮಾಡಿ ಈಗಾಗಲೇ ಮಂಡಳಿಯಿಂದ ಅನುಮೋದನೆ ಸಿಕ್ಕಿದೆ. ಯಾರು ಈ ಸರ್ಕಾರ ಬಂದ ನಂತರ, ಹಿಂದಿನ ಸರ್ಕಾರದಲ್ಲಿ 2022-23ರಲ್ಲಿ ಯಾರು ಈ ತಪ್ಪು ಮಾಡಿದರು ಆ ಕಾರ್ಯದರ್ಶಿಗಳನ್ನು, ಉಪಕಾರ್ಯದರ್ಶಿಗಳನ್ನು, ಅಲ್ಲಿರ್ತಕ್ಕಂಥ ಸಿಬ್ಬಂದಿನೆಲ್ಲ ಸಸ್ಪೆಂಡ್ ಮಾಡಿ ಅವರನ್ನು ಆ ಇಲಾಖೆಗೆ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಈಗ ಆನ್ಗೋಯಿಂಗ್ ವರ್ಕ್ಸ್ ಕೆಲವೊಂದು ನಡೀತಾ ಇದೆ 362 ಕೋಟಿ. ಅದಕ್ಕೂ ಕನಿಷ್ಠ 100 ಉಳಿದಂಥ ಕಾಮಗಾರಿಗಳನ್ನು ರದ್ದು ಮಾಡಿದ್ದಾರೆ. ಯಾವ ಪ್ರಾರಂಭ ಮಾಡಿಲ್ಲ ಆ ಕಾಮಗಾರಿಗಳನ್ನೆಲ್ಲ ಹೊಸ ಬೋರ್ಡ್ ಬಂದ ನಂತರ ಅವನ್ನ ರದ್ದು ಮಾಡಿದ್ದಾರೆ. ಹಳೆಯ ಕಾಮಗಾರಿಗಳು ಏನು ಆನ್ಗೋಯಿಂಗ್ ಇದೆ ಅದಕ್ಕಿನ್ನೂ 150 ಕೋಟಿ ರೂಪಾಯಿ ಕಡಿಮೆ ಆಗ್ತದೆ. ಆ 150 ಕೋಟಿ ರೂಪಾಯಿಗೂ ಒಂದು ಪ್ರಸ್ತಾವನ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳಿಸಿದ್ದಾರೆ. ಅವರು ಅದು ಅನುಮೋದನೆ ಸಿಕ್ಕಿದರೆ ಅದು ಆನ್ಗೋಯಿಂಗ್ ವರ್ಕ್ಸನ್ನು ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಈಗ ಇರ್ತಕ್ಕಂಥ 39 ಕೋಟಿಯಲ್ಲಿ 35 ಲಕ್ಷ ರೂಪಾಯಿ ಅಂತೆ ಪ್ರತಿಯೊಬ್ಬ ಸದಸ್ಯರಿಗೆ ಕೊಟ್ಟಿದ್ದಾರೆ. ಆ್ಯಕ್ಷನ್ ಪ್ಲಾನ್ ಆಗಿದೆ. ಇವರು ಹಳೆ ವರ್ಕ್ಸ್ನನ್ನು ಕಂಪ್ಲೀಟ್ ಮಾಡ್ಕೋಬೋದು ಶಾಸಕರು, ಇಲ್ಲಾಂದರೆ ಹೊಸ ವರ್ಕ್ಸ್ನ ಅವ್ರು ಏನು ಕೊಡ್ತಾರೋ ಅದನ್ನು ಈ ಮಂಡಳಿಯಿಂದ ಅನುಮೋದನೆ ಸಿಗ್ತದೆ ಅಂತೇಳಿ ಇದರಲ್ಲಿ ನಮ್ಮ ಉತ್ತರ ಕೊಡಲಿಕ್ಕೆ ಒಂದು.
ಸಭಾನಾಯಕರೇ, ಬೇಗ ತರಿಸ್ಕೊಡಿ ನೆಕ್ಸ್ಟ್.
ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಬರಗಾಲ ಘೋಷಣೆಯಾಗಿರುವ ಹಿನ್ನೆಲೆಯಲ್ಲಿ ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ಪರಿಷತ್ ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಅವರು, ಹೈನುಗಾರಿಕೆ ಮುಖ್ಯ ಕಸುಬಾಗಿ ಮಾಡುತ್ತಿರುವ ಜನಗರ್ ಗೌಳಿ ಸಮುದಾಯ ಸೇರಿದಂತೆ ಇತರೆ ಸಮುದಾಯಗಳ ಅಭಿವೃದ್ಧಿಗೆ ಸರ್ಕಾರ ಕ್ರಮ ಕೈಗೊಳ್ಳಲಿದೆ ಎಂದರು. ರೈತರಿಗೆ ಹೈನುಗಾರಿಕೆಗೆ ಆರ್ಥಿಕವಾಗಿ ಸಹಾಯವಾಗಿದೆ. ಸರ್ಕಾರ ಜಾನುವಾರುಗಳಿಗೆ ವಿಮೆ ಅನುಗ್ರಹ ಯೋಜನೆಯಡಿ ಮರಣ ಹೊಂದಿದ ಜಾನುವಾರುಗಳಿಗೆ ಪರಿಹಾರ ನೀಡಿ ನೆರವಾಗಿದೆ ಎಂದು ಮಾಹಿತಿ ನೀಡಿದರು.